ಜೈ ಗುರುವೇ ನಮಃ.
ಬಾಯಿ ಮುಚ್ಚುವ ಮಗನ, ಮುಂದಿನ ಬೇಡ ಕುಂತೋರ್ ಬಂದು ಮತ್ತೆ ಹೊಡ್ಯಾಕ ಶುರು ಹಚ್ಚಬಾರ್ದು.
ಎಷ್ಟದಿರ್ತಲಿ ನೀನ?
ಇಂಥ ಕೆಲಸ ಮಾಡಿ ಹೊಡ್ಸ್ಕೊಂಡು ಹೊಡ್ಸ್ಕೊಂಡು ನಮ್ಮ ಮೈ ಏನವು ನುಗ್ಗಾಗಿ ಹೋಗ್ಯಾವಪ್ಪ. ಅದಕ್ಕ ಮೊದ್ಲ ಹೇಳಿದ್ನಲ್ಲಿ ರಾಜೇಂದ್ರಪ್ಪ ಇದ ಊರ ಒಂದದ್ಕ ನಾನು ಒಲ್ಲಿ ಹೋಯಪ್ಪ ಈ ಕೆಲ್ಸಕ್ಕೆ ಅಂದದ್ದು.
ಅಲ್ಲಲಿ, ಇದ ಊರ ಆದ್ರೆ ಏನಾತಲಿ? ಆವಾಗಿನ ಡ್ರೆಸ್ಸಿಗೂ ಈಗಿನ ಡ್ರೆಸ್ಸಿಗೂ ಬಹಳ ಫರಕ್ ಐತಲಿ. ಈ ಡ್ರೆಸ್ನ್ಯಾಗ ನಮ್ಮನ್ನ ಯಾರು ಗೊತ್ತಿಡಿಬೇಕಲೇ ಇವ್ರು?
ಹೋಗಿ ನಿಲ್ಲ ಮಗನ, ಚೆನ್ನಿ ಇದ್ರಿ ಗೊತ್ತಾಗತಿ. ಹಿಂದೊಮ್ಮೆ ಉಳ್ಕೊಂಡ ಬಂದು ಯಾವ್ರ ಕೈಯ ಹೊರ್ತಾ ತಿಂದು ಈ ಸಲ ನಿನ್ನ ಊರಾಗಿನ ದ್ಯಾಮವ್ವನ ಕೋಣನ್ ಹೆಂಗ್ ಮೆರವಣಿಗೆ ಮಾಡಿದ್ರೆ ಹಂಗ ಮೆರವಣಿಗೆ ಮಾಡಿ ನಿನ್ನ ಹೊಡೆದು ಕಳ್ಸಳಲ್ಲಿ ಏಕಿ ಆಕಿ ಏಸೂರ್ ನೀರು ಕುಡ್ದು ಹೆಣ್ಣು ಅಂತ ಮಾಡಿದ್ಲಿ ನೀನು.
ಲೇ, ಅದೇನು ಗೊತ್ತಿಳಿತೈತಂಡಲೇ ನಮ್ಮನ್ನ? ಬೇಕಾರ ಆಕಿ ಮನಿಗ್ ಹೋಗಿ ನಮ್ಮ ರಾಜೇಂದ್ರಪ್ಪನ ಮನಿ ಎಲ್ಲಿ ಐತಿ ಅಂತ ಕೇಳ್ಕೊಂಬರಂ ಬಾರ್ಲೆ ಮತ್ತ.
ಹೇ ಬಿಡ ಮಗನ, ಎಲ್ಲೇ ಒಲ್ಲೆ ಮರೆ ನಾನು ನಾ ಮೊದ್ಲ ಹೇಳಿ ನಾನು ಮಾ ರಾಜೇಂದ್ರಪ್ಪನವ್ರ ಮನೆ ಹುಡ್ಕೊಂಡು ಒಳಗೆ ಹೋಗೋಣ ಅಂತ ಹೇಳ್ತೇನೆ. ಮತ್ತೆ ನಾನು ಆಕೆನ ಈ ಡ್ರೆಸ್ನ ನಮಗೆ ಗೊತ್ತಿಡಂಗಿಲ್ಲ, ಬಾರ್ಲೆ ಹೋಗೋಣ ಹುಡ್ಕೊಂಬರೋಣ ಅಂತ. ಯಪ್ಪ ನೆನ್ಸೋದ್ರೊಳಗ ಬಂದಿಲ್ಲ ಯಪ್ಪ, ಏಳು ಮಕ್ಕಳ ತಾಯಿ ಹೆಂಗ ಬರ್ತಾಳಲ್ಲ ಯಪ್ಪ, ತಕ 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 ಕುಣ್ಕೊಂತ ಬರಕತ್ತಲ್ಲ ಯಪ್ಪ. ನಾವು ಅಲ್ಲಿ ಯಪ್ಪ ಇನ್ನಾಗ ಶುರು ಮಾಡ್ತಾಳ
ಲೇ, ಯಾರಲೇ ಅವ್ರ? ಅಷ್ಟೇ ಯಾಕೆ ಹೆದರ್ತಲೇ ನೀನ?
ಆಕಿನ ಬರ್ತಾಳ ನೋಡ್ತಂಗಿ, ಹೆಂಗ ಬರ್ತಾಳ ನೋಡಿ ಯಪ್ಪ. ಒಣಕಿ ಒಬ್ಬವ್ವ ಗದಿ ಹಿಡ್ಕೊಂಡು ಕುಣ್ಕೊಂತ ಬಂದಂಗ ಬರ್ತಾಳಲ್ಲಿ ಯಪ್ಪ. ನಾವು ಒಟ್ಟು ಸಸೂತ್ರಾಗಿ ನಮ್ಮ ಊರು ಮುಟ್ತಾವಿಲ್ಲ ಅಂತ ಗ್ಯಾರಂಟಿ ಇಲ್ಲ ನೋಡಲ್ಲ.
ಲೇ, ಆಕೆ ಬಂದರ ಬರ್ಲಿ, ಸುಮ್ಮನಿನ್ರಲಿ. ನಾ ಎಲ್ಲ ಆಕಿನ ಮಾತಾಡ್ಸ್ಕೊಂತೇನೆ. ನೀ ಒಟ್ಟು ನನ್ನ ಹಿಂದೆ ನಿಂತ್ಕೋ, ಗಟ್ಟಿಯಾಗಿ ಹಿಡ್ಕೊಂಡ ನನ್ನ.
ಓ ಜೈ
ಜೈ ಗುರು.
ಸಾಕು ನಿಲ್ಲಿಸುವ ಮಗನ, ಮುಂದಿನ ಬೇಡ. ಅದ್ರ ಸಲ ಆ ಶಬ್ದ ಅಂದಂದು ಹೊಡ್ತಾ ತಿಂದದ್ದು ನಿನಗೆ ಗ್ಯಾರಂಟಿ ಇಲ್ಲ ಲೇ ಮಗನ.
ರೀ ಮಿಸ್, ಸ್ವಲ್ಪ ನಿಂತ್ಕೊಳ್ರಿ.
ಯಾಕಪ್ಪ ಜೋಕುಮಾರ, ಯಾಕ ಎಷ್ಟು ಮಾತಾಡಕ್ ಕುಂತ್ಯ ನಿಂತ್ಕಂಡು? ಟಿಪ್ ಟಾಪ್ ಆಗಿ ಬೇರೆ ರೆಡಿಯಾಗಿ ಬಂದನಲ್ಲ ಇವಾಗ ಕೂಲಿಂಗ್ ಗ್ಲಾಸ್ ಹಾಕೊಂಡು.
ನಾವಲ್ಲಿ ಯಪ್ಪ, ಈಕೆ ಮತ್ತೆ ಸುರು ಹೊಸ್ತಳು ಯಪ್ಪ ನಾವಲ್ಲಿ.
ಹಾ, ನಾವು ನಿಮಗೆ ಉಸ್ ಅನ್ಲಿಲ್ಲಮ್ಮ, ಮಿಸ್ ಅಂದ್ವಿ. ಹಂಗಂದ
ಅಂದ್ರ ನನಗೆ ಈ ಭಾಷೆ ಒಂದು ತಿಳಿಯಂಗಿಲ್ಲ ಬಿಡ್ರಿ ನನಗ.
ಹಂಗಂದ್ರ ಯವ್ವ ತಾಯಿ ತೊಂಜವ್ವ ಅಂದಂಗವ.
ಹಂಗಂದ್ರ ಹೋನಮ್ಮ, ಹಂಗ ಅಂದಂಗ.
ಹೌದಾ, ಹೋಗ್ಲಿ ಬಿಡ್ರಿ. ನನಗ ಭಾಷೆನ ಗೊತ್ತಿರ್ಲಿಲ್ಲ ಅಂದ್ನಲ್ಲ ಅವಾಗ್ಲ.
ಹಾ, ಈ ಊರಾಗ ರಾಜೇಂದ್ರಪ್ಪ ಅಂತ ಇದ್ದಾರಲ್ಲ, ಸ್ವಲ್ಪ ಅವ್ರ ಮನಿ ಬೇಕಾಗಿತ್ತು ನಮಗ.
ಅವ್ರ ಮನಿ ಬೇಕಾಗಿತ್ತಾ ನಿನಗ? ಸೀದಿದಾ ದಾರ್ಯಾಗ ಹೋದ್ರ ಎಡಕ್ಕ ಒಳ್ಳೆ ಎಡಕ್ ಒಳ್ಳೆ ಬಲಗಡಿಗೆ ತಿರುಗ್ ನಿಂದ್ರ ಅದ ಅವ್ರ ಮನೆ ಐತಿ. ಅಂದಾಗ ನಿನ್ನ ಹೆಸ್ರಂದ್ರೆ?
ನನ್ನ ಹೆಸರ್ರಿ, ನಮ್ಮ ಹೆಸರು ಅ ಅ ಔ.
ಈಗ ಸುದ್ದ ಆಯ್ತು ನೋಡ ಮಗನ, ನೀನು ಈಗ ಸುದ್ದ ಆದಿ, ಮುಂದಿನ ನನಬಾಡು ಹೊಲ್ಕಟ್ಸುಳೆ ಮಗನ.
ಯಾಕ್ರಿ ಅವನ್ ಬಾ ಯಾಕೆ ಮುಚ್ಚಾಕ್ ಕುಂತೀರಿ?
ಇವನಿಗೆ ಮಲ್ರೋಗ ಐತವ, ಅದು ಬಂತಂದ್ರೆ ಇವ ಹಿಂಗ ಗುಕ್ಬೇಕು ಗುಕ್ಬೇಕು ಮಾಡ್ತಾನ. ಸರ್ತಾ ಸರ್ದ ನಾಲ್ಕ ಗದ್ದು ಗುದ್ದಿದೀವಿ ಅಂದ್ರ ಇವ ಸರೂಳಕ.
ಹೋಗ್ಲಿ ಬಿಡ್ರಿ, ನಿಮ್ಮ ಹೆಸ್ರೇನ್ರಿ?
ನನ್ನ ಹೆಸರು ನರೇಂದ್ರವ್ವ, ಇವನ ಹೆಸರು ಸುರೇಂದ್ರವ್ವ.
ನಾನು ಈ ಹೆಸ್ರು ಎಲ್ಲೋ ಕೇಳಿನಲ್ಲ,
ಯಪ್ಪ, ನಮಗೀಗ ಚಟ್ಟು ರೆಡಿ ಮಾಡಿಟ್ಟು ಬಂದಂಗ ಕಾಣ್ತತ್ ನೋಡಲ್ಲಿ. ಅಂದಂಗ ನೀವು ನನ್ನ ಹೆಸರು ಕೇಳಿದ್ರೆ ಅಥವಾ ಅವನ ಹೆಸರು ಕೇಳಿದ್ರೆ
ನಿಮ್ಮ ಧ್ವನಿನ ಎಲ್ಲ ಕೇಳಿ ನಂದಂಗೈತಲ್ಲ.
ಎಲ್ಲ ನಮಗ ಸಟ್ಟು ಮಾಡಿಟ್ಟು ಬಾಜಾ ಭಜಂತ್ರಿಯರು ಎಲ್ಲ ರೆಡಿ ಮಾಡಿ ಬಂದಂಗ ಕಾಣ್ತೈತಿ ನಮ್ಗೆ. ನಮ್ಮ ಕರ್ನಾಟಕದಾಗ ನಮ್ಮ ಧ್ವನಿ ಕೇಳಿದ ಮಂದಿನ ಐತಿ. ಯಾಕಂದ್ರ ನಾವು ರೇಡಿಯೋ ಕೇಂದ್ರದೊಳಗೆ ಹಾಡ್ತೇವ್ರೆ, ಅವ ಬಾರಿಸ್ತಾನ.
ಅಂದ್ರ ನೀವು ರೇಡಿಯೋದಾಗ ಆಡ್ತೀರಿ ಎಂದಾಗಾತ?
ಹೌದವ,
ಹೌದವ, ಇವ ರೇಡಿಯೋದಾಗ ಹಾಡ್ತಾನ, ನಾನು ಬಾರಿಸ್ತೇನಿ. ಬಾರಿಸೋದು ಅಂದ್ರೆ ನಮಗ ಬಹಳ ಪ್ರೇಮ.
ಹೌದ್ರಿ. ಇವು ನನ್ನ ಮಗಗ ಹತ್ರಗಿದ್ರು ವಾದ್ಯ ಇವನ ಕೈ ಸಿಗುತ್ತಂದ್ರ ಇವ ಹೊಡ್ತಾ ಹೊಡೆಯೋ ಬರ್ತಕ್ಕ ಮುಂದಿಂದ ಹರ್ಕೊಂಡ್ ಹೋದ್ರು ಕಬರ್ ಇರಂಗಿಲ್ಲ, ಚಟ್ ಅಂತ ಹರ್ಕೊಂಡು ಹೋದ್ರು ಕಬರ್ ಇರಲ್ರಿ ಸುಳೆ ಮಗ.
ಆಹಾ ಹಾ ಹಾ, ಆ ತೊಗಲಿನ ನಾದದ ಸುಖಾನ ಹಂಗ್ರಿ ಅದು. ಹಂಗ ಬಾರ್ಸ್ಕೊಂತ ತಿಕ್ಕೊಂತ ಬಾರ್ಸ್ಕೊಂತ ತಿಕ್ಕೊಂತ ಹೋದಂಗ ಜೋರಕ್ಕೆಂತ ಹೋಗ್ಬಿಡ್ತೈತ್ರಿ. ಮುಂದಿನ ವಾದ್ಯ ಯಾವಾಗ ನಮ್ಮದು ಚಟ್ ಅಂತ ಸಿಡಿತ ಅಲ್ಲಿಗೆ ನಮ್ಮದು ಗಪ್ಪ ಅಂತ ಬಂದಾಕತ್ ನೋಡ್ರಿ.
ಹೌದು, ಮತ್ತೆ ತ್ರಾಸ್ ಆಗಂಗ ಬಾರಿಸ್ಬೇಕಲ್ಲೇನ ಮತ್ತ ತ್ರಾಸ್.
ಹೌದವ, ಒಂದು ಬೇಟೆಗೆ ಕುಂತು ಬಾರಿಸಿ ಬಾರಿಸಿ ಕಡೆಗ ಆಗೋದ್ರೊಳಗ ಈ ಮಗ ದಸ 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 ನಾಯಿ ತೇದಂಗ್ ತೇಗ್ತಾನವ ಇವ.
ನಮ್ಮ ಜನ್ಮ ತಿನ್ನಾಕ ಹುಟ್ಟಿ ಬಂದಾಳನು ಈ ಮಾತಾಯಿ ಅಂತೀನಿ ನಾನು. ನಾವು ಹಾಡ್ಬೇಕಾದ್ರ ತಾಳ ಮೇಳ ಎಲ್ಲ ಸರಿಯಾಗಿರ್ಬೇಕವ. ನಾವು ಮುಂದಿನ ವಾರದಾಗ ರೇಡಿಯೋ ಕೇಂದ್ರದ ಹಾಡ್ತೀವಿ, ನೀನು ಅಲ್ಲೇ ಕೇಳುವಂತಿ. ಈಗ ಹೋಗನ್ ನಡಿ.
ಏ ಇಲ್ಲ, ನನಗ ಹಾಡ್ಬೇಕಂದ್ರ ಹಾಡ್ಬೇಕ್ ನೋಡಿ ಇವಾಗ.
ನೀ ಇಟ್ಟು ಕೇಳ್ತಿ ಅಂದ ಮೇಲೆ ನಾವ್ಯಾಕೆ ರೆಡಿ ಇದ್ದೇವೆ, ಲಾಟ್ ಪ್ರವೇಶ ಹಾಡೇ ಬಿಡ್ತೇವೆ.
ಏನು ಚಂದ ಕಾಣತಿಯೇ ಪೋರಿ, ನೀ ನಾಜೂಕ ನಾರಿ. ಏನು ನೈಸ ಕಾಣತಿಯೇ ಪೋರಿ, ನಿನ್ನ ಹವ ಬಾಳೈತಿ. ಏನು ಚಂದ ಕಾಣತಿಯೇ ಪೋರಿ, ನೀ ನಾಜೂಕ ನಾರಿ. ಏನು ನೈಸ ಕಾಣತಿಯೇ ಪೋರಿ, ನಿನ್ನ ಹವ ಬಾಳೈತಿ. ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ, ತುಂಬಿದ ನಿನಗಲ್ಲ ಸೇಬು ಹಣ್ಣ. ಗೋಧಿಯ ಬಣ್ಣ ಬೆಕ್ಕಿನ ಕಣ್ಣ, ತುಂಬಿದ ನಿನಗಲ್ಲ ಸೇಬು ಹಣ್ಣ. ರಾಧಿಕ ಪಂಡಿತ ಇದ್ದಂಗ ನೀನ, ರಾಧಿಕ ಪಂಡಿತ ಇದ್ದಂಗ ನೀನ, ನಿನ್ನ ನೋಡಿ ಹುಡುಗರು ಹೊಡಿತರ ಕಣ್ಣ. ಆ ಏನು ಚಂದ, ಏನು ನೈಸ, ಏನು ಮಸ್ತ ಕಾಣತಿಯೇ ಪೋರಿ, ನೀ ನಾಜೂಕ ನಾರಿ. ಏನು ಮಸ್ತ ಕಾಣತಿಯೇ ಪೋರಿ, ನಿನ್ನ ಹವ ಬಾಳೈತಿ. ತುಂಬಿದ ಗಲ್ಲ ಕೊಡಲೇನ ಬೆಲ್ಲ, ನಿನ್ನ ನೋಡಿ ಹುಡುಗರು ಸುರಿಸ್ಯಾರ ಚೊಲ್ಲ. ತುಂಬಿದ ಗಲ್ಲ ಕೊಡಲೇನ ಬೆಲ್ಲ, ನಿನ್ನ ನೋಡಿ ಹುಡುಗರು ಸುರಿಸ್ಯಾರ ಚೊಲ್ಲ. ಕಣ್ಣ ಬಡಿದಾಡ ಹುಡುಗಿ ಎಗಲಲ್ಲ, ಕಣ್ಣ ಬಡಿದಾಡ ಹುಡುಗಿ ಎಗಲಲ್ಲ, ನಿನ್ನ ನೋಡಿ ಹುಡುಗರು ಹೊಡಿತರ ಕಣ್ಣ. ಆ ಏನು ಚಂದ, ಏನು ಮಸ್ತ, ಏನು ಅಂದ ಕಾಣತಿಯೇ ಪೋರಿ, ನೀ ನಾಜೂಕ ನಾರಿ. ಏನು ನೈಸ ಕಾಣತಿಯೇ ಪೋರಿ, ನಿನ್ನ ಹವ ಬಾಳೈತಿ.
ಚಂಪಾನ ಹುಡುಗಿ ಜಾಕಿನ ಗಡಿಗಿ, ನನ್ನ ಕೈಯಾಗ ಸಿಕ್ಕಿ ಒದ್ದಾಡಿ ಹೋಗಿ. ಚಂಪಾನ ಹುಡುಗಿ ಜಾಕಿನ ಗಡಿಗಿ, ನನ್ನ ಕೈಯಾಗ ಸಿಕ್ಕಿ ಒದ್ದಾಡಿ ಹೋಗಿ. ಇದ್ದಂಗ ನೀನು ಮೊಸರಿನ ಗಡಿಗೆ, ಇದ್ದಂಗ ನೀನು ಮೊಸರಿನ ಗಡಿಗೆ, ಒಳ್ಳಿ ನೋಡು ಬೇಡ ನನ್ನ ಹುಡುಗಿ ಬೆಡಗಿ. ಆ ಆ, ಆ. ಏನು ಚಂದ, ಏನು ಮಸ್ತ, ಏನು ನೈಸ ಕಾಣುತ್ತೀಯೇ ಪೂರಿ, ನೀನ ಜೋಕನಾರೆ. ಏನು ಅಂತ ಕಾಣುತ್ತೀಯೇ ಪೂರಿ, ನಿನ್ನ ಹಬ್ಬ ಬಾಳೈತಿ.
ಸರಿ ಸರಿ, ನೀವ್ ಹಂಗ ಮಾಡ್ರಿ, ಮುಂದಿನ ಸರಿ ಸಿಕ್ದಾಗ ಆಡ್ರಿ, ನಾ ಏನ ಬರ್ತೀನ್ರಿ.
ಹಂಗ ಮಾಡೋಣವ, ನೀ ಮೊದಲು ಕಳ್ಸ್ಗ ಇಲ್ಲಿಂದ ನಮ್ಗೆ.